ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥವರನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕು. ಇವತ್ತು ಬಂದಿರತಕ್ಕಂಥ ವಿಷಯ ತಮಗೆಲ್ಲ ಕೂಡ ಗೊತ್ತಿದೆ. ಶಿಕ್ಷಕರ ವಿಧಾನ ಪರಿಷತ್ನ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಪ್ರಚಾರಕ್ಕಾಗಿ ಬಂದಿದ್ದೀವಿ. ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ DT Srinivas ಅವರ ಪರವಾಗಿ ಬಂದಿದ್ದೀವಿ. ಎಲ್ಲರೂ ಬರ್ತಾರೆ, ನಮ್ಮ ಥರ ಎಲ್ಲ ಅಭ್ಯರ್ಥಿಗಳು ಬರ್ತಾರೆ. ನೀವೆಲ್ಲರನ್ನೂ ಕೇಳಬೇಕು, ಎಲ್ಲರೂ ಕೇಳ್ತಾರೆ ನಿಮ್ಮನ್ನು, ಅದು ಅವ್ರ ಕರ್ತವ್ಯ, ಧರ್ಮ ಕೂಡ. ಆದರೆ ಈ ಸಂದರ್ಭದಲ್ಲಿ ಯಾಕೆ ನಮ್ಮ ಪಕ್ಷದ ಅಭ್ಯರ್ಥಿಗೆ ನೀವೆಲ್ಲ ಮತ ಕೊಡಬೇಕು ಅಂತಂದರೆ, ಇವತ್ತು ಜನಪರವಾಗಿ ಎಲ್ಲ ವರ್ಗಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ಈ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಜವಾಬ್ದಾರಿ ಇವತ್ತು ಸರ್ಕಾರದ ಮೇಲಿರ್ತದೆ. ಆಡಳಿತ ಪಕ್ಷದ ಸರ್ಕಾರ ಯಾವುದಿದ್ರೆ ಅದರ ಮೇಲಿರ್ತದೆ. ಆಡಳಿತ ಪಕ್ಷದ ಅಭ್ಯರ್ಥಿ ಗೆಲ್ಲಿಸ್ಕೊಟ್ರೆ ಆಡಳಿತದ ಪಕ್ಷದ ಸರ್ಕಾರಕ್ಕೆ ಇನ್ನಷ್ಟು ಜವಾಬ್ದಾರಿ ಜಾಸ್ತಿ ಆಗ್ತದೆ. ಇಲ್ಲ, ಶಿಕ್ಷಕ ಬಂಧುಗಳು ನಮ್ಮ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಅವರ ಸಮಸ್ಯೆಗಳನ್ನು ನಾವು ಬಗೆಹರಿಸಬೇಕು, ಅದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಅಂತ ಆ ಪಕ್ಷದ ಸರ್ಕಾರಕ್ಕೆ ಮನವರಿಕೆ ಆಗ್ತದೆ. ನಾವು ಚುನಾವಣೆಗಳ ಸಂದರ್ಭದಲ್ಲಿ ಏನು ಆಶ್ವಾಸನೆಗಳನ್ನು ಕೊಡ್ತೀವಿ, ಅದನ್ನು ಚಾಚು ತಪ್ಪದೆ ಅದನ್ನು ಅನುಷ್ಠಾನ ಮಾಡ್ತೀವಿ, ಅಂದರೆ ನುಡಿದಂತೆ ನಡಿತೀವಿ. ಈಗ ಈ ಪ್ರಮುಖವಾಗಿ ಇರ್ತಕ್ಕಂಥ ಸಮಸ್ಯೆ, ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶಿಕ್ಷಕರದೇ ಬೇರೆ ಸಮಸ್ಯೆ ಇರ್ತದೆ, ಸರ್ಕಾರಿ ಸಂಸ್ಥೆಗಳ ಶಿಕ್ಷಕರ ಸಮಸ್ಯೆಗಳು ಬೇರೆ ಇರ್ತದೆ. ಈ ರೀತಿಯ ಸಮಸ್ಯೆಗಳನ್ನು ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ವಿಧಾನ ಪರಿಷತ್ನ ಸದಸ್ಯರನ್ನ ನೀವು ಆಯ್ಕೆ ಮಾಡಿಕೊಳ್ಬೇಕು. ನೋಡಿ, ಎಂಥ ಸೌಭಾಗ್ಯ ಅಂದರೆ, ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರ ಪರವಾಗಿ ಯಾರೂ ಪ್ರತಿನಿಧಿ ಇರೋದಿಲ್ಲ ಅಲ್ಲಿ ವಿಧಾನ ಪರಿಷತ್ನಲ್ಲಿ, ಅಥವಾ ಬೇರೆ ಬೇರೆ ವರ್ಗಗಳ ಪ್ರತಿನಿಧಿ ಇರೋದಿಲ್ಲ. ಪ್ರತಿನಿಧಿಗಳು ಯಾರಿರ್ತಾರೆ ಅಂದರೆ ಮೂರೇ ವರ್ಗಕ್ಕೆ ಅಲ್ಲಿ ಅವಕಾಶ ಇರೋದು. ಒಂದು ಗ್ರ್ಯಾಜುಯೇಟ್ಸ್ಗೆ, ಒಂದು ಟೀಚರ್ಸ್ಗೆ, ಇನ್ನೊಂದು ಲೋಕಲ್ ಅಥಾರಿಟೀಸ್, ಯಾರು ಜನಪ್ರತಿನಿಧಿಗಳಿರ್ತಾರೆ ಆ ಜನಪ್ರತಿನಿಧಿಗಳ ಪ್ರತಿನಿಧಿ. ಅಂದರೆ ನಾನು ಇವಾಗ ಆಯ್ಕೆಯಾಗಿ ಹೋಗಿರ್ತಕ್ಕಂಥದ್ದು ಲೋಕಲ್ ಅಥಾರಿಟೀಸಿಂದ, ಯಾರು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ ಅವರ ರೆಪ್ರೆಸೆಂಟೇಟಿವ್ ಆಗಿ ಹೋಗಿದ್ದೀನಿ. ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥವರನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕು. ಈಗ ಶ್ರೀನಿವಾಸ್ ಅವರು ನಮ್ಮ ಅಭ್ಯರ್ಥಿ, ಹಿಂದೆ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಗೆ ನಿಂತಿದ್ರು, ಸುಮಾರು 1,20,000 ಓಟಿತ್ತು.
ಅದರಲ್ಲಿ ಒಬ್ಬ ಪಕ್ಷೇತರರಾಗಿ ನಿಂತು 5 ಜಿಲ್ಲೆಗಳಲ್ಲಿ 33 ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಅವರು ಕೆಲಸ ಮಾಡಿ ಆ ಗ್ರಾಜ್ಯುಯೇಟ್ಸ್ನ ವಿಶ್ವಾಸವನ್ನು ಗಳಿಸಿದ್ರಿಂದ ಸಮೀಪಕ್ಕೆ, ಗೆಲುವಿನ ಸಮೀಪಕ್ಕೆ ಬಂದು ಸೋತರು.
Invalid votes.
Invalid 6,000 vote ಆಗಿತ್ತು. ಬಹುಶಃ ಇನ್ವ್ಯಾಲಿಡ್ ವೋಟ್ ವ್ಯಾಲಿಡ್ ಆಗಿಬಿಟ್ಟಿದ್ರೆ ಇವ್ರು 3,000 ಓಟಲ್ಲಿ ಗೆದ್ದಿರ್ತಿದ್ರು. ಇವತ್ತು ಇದು 24,000 ಓಟಿದೆ, ಗೆಲ್ತಕ್ಕಂಥ ಎಲ್ಲ ಅವಕಾಶಗಳಿದ್ದಾವೆ. ಆಮೇಲೆ ಹಿಂದೆ ಬೇರೆಯವ್ರಿಗೂ ಅವಕಾಶ ಮಾಡಿಕೊಟ್ಟಿದ್ದೀರಿ, 3 ಸಾರಿ ಅವಕಾಶ ಮಾಡಿಕೊಟ್ಟಿದ್ದೀರಿ. ಈಗ ಹೊಸಬರಿಗೊಂದು ಅವಕಾಶ ಮಾಡಿಕೊಟ್ರೆ ಅವರು ಇನ್ನಷ್ಟು ಉತ್ಸಾಹದಿಂದ ಕೆಲಸ ಮಾಡ್ತಾರೆ. ಮತ್ತೆ ನಾನು ಎಲೆಕ್ಟ್ ಆಗಬೇಕು, ಮತ್ತು ನನಗೆ ಜನ ಗೌರವದಿಂದ ನನಗೆ ಗೌರವವಾಗಿ ನಡೆಸ್ಕೊಂಡಿದ್ದಾರೆ, ನನ್ನನ್ನು ಎಲೆಕ್ಟ್ ಮಾಡಿದ್ದಾರೆ ಅಂತ. ಹಂಗಾಗಿ ಇವತ್ತು DT Srinivas ಅವರು ಕೂಡ ನಿಮ್ಮ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಅರ್ಹತೆ ಯೋಗ್ಯತೆ ಇರತಕ್ಕಂಥವ್ರು. ಒಂದು ಆಡಳಿತ ಪಕ್ಷದ ಪರವಾಗಿ ಒಂದು ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ DT Srinivas ಅವ್ರಿಗೆ ನೀವೆಲ್ಲ ಕೂಡ ನಿಮ್ಮ ಮೊದಲನೆಯ ಪ್ರಾಶಸ್ತ್ಯ ಮತನ ಹಾಕಬೇಕು. ಮೊದಲನೆಯ ಪ್ರಾಶಸ್ತ್ಯ ಮತನ ಹಾಕೋದ್ರ ಮೂಲಕ ಅವರನ್ನು ಗೆಲ್ಲಿಸಿ ಕಳಿಸಿದ್ರೆ, ಇವಾಗ DT Srinivas ಅವ್ರ ಪರವಾಗಿ ಶಾಸಕರು ನಾವೆಲ್ಲ ಬಂದಿರೋದ್ರಿಂದ ನಾಳೆ ದಿವಸ ಇವಾಗ ಉದಾಹರಣೆಗೆ ಈ ಸಂಸ್ಥೆದ ಏನೋ ಒಂದು ಸಮಸ್ಯೆ ಇರ್ತದೆ, ನೀವು ನಮ್ಮನ್ನು ಬಂದು ನೇರವಾಗಿ ಕೇಳ್ಬೋದು. ಇವತ್ತು ಬಂದ್ರಿ, ನಿಮ್ಮ ಮಾತು ಕೇಳಿ ನಾವು ಓಟ್ ಹಾಕಿದ್ವಿ, MLCನ ಗೆಲ್ಸ್ಕೊಟ್ವಿ, ಈಗ ನಮ್ಮ ಸಂಸ್ಥೆಗೆ ಈ ರೀತಿ ಒಂದು ಸಮಸ್ಯೆ ಇದೆ, ಈ ಮುನ್ಸಿಪಾಲ್ಟಿಲಿ ಕೆಲಸ ಆಗ್ತಾ ಇಲ್ಲ, ಅಥವಾ KDAದಲ್ಲಿ ಇದೇನೋ ಕೆಲಸ ಆಗ್ತಾ ಇಲ್ಲ, ಅಥವಾ ಇಲಾಖೆಯಲ್ಲಿ ಏನೋ ಕೆಲಸ ಆಗ್ತಾ ಇಲ್ಲ, ಈ ಥರ ಏನೇನೋ ಸಮಸ್ಯೆಗಳಿರ್ತಾವೆ, ಅದನ್ನು ಕೂಡ ನೀವು ನಮ್ಮನ್ನು ಕೇಳ್ತಕ್ಕಂಥದ್ದಕ್ಕೆ ಅವಕಾಶ ಇರ್ತದೆ. ಹಂಗಾಗಿ ದಯವಿಟ್ಟು ನೀವು ನಮಗೆ ಶಕ್ತಿಯನ್ನು ತುಂಬಬೇಕು. ಆಮೇಲೆ ಈ ಚುನಾವಣೆ ನಾವು ಮೊದಲಿಂದ ಸೀರಿಯಸ್ ಆಗಿ ಪರಿಗಣಿಸಿರಲಿಲ್ಲ. ನಾವು ಅಂದರೆ ನಮ್ಮ ಪಕ್ಷ, ಹಂಗಾಗಿ ಇದಕ್ಕೆ ಬೇರೆ ಬೇರೆಯವರೆಲ್ಲ ಗೆದ್ದು ಹೋಗ್ತಿದ್ರು. ಇವತ್ತು ನಾವು ಭಾಳ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದೀವಿ. ಎಲ್ಲ 5 ಜಿಲ್ಲೆಗಳಲ್ಲೂ ಇವತ್ತು ಯಾವ ರೀತಿ ನಮ್ಮ ಶಾಸಕರು, ಕೋಲಾರ ಶಾಸಕರು ಈ ರೀತಿ ಬಂದು ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಅದೇ ರೀತಿ 5 ಜಿಲ್ಲೆಯಲ್ಲಿ ಎಲ್ಲ ನಮ್ಮ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು, ಪಾರ್ಲಿಮೆಂಟ್ ಸದಸ್ಯರುಗಳು, ಮಿನಿಸ್ಟ್ರುಗಳು, ಯಾರು ಜಿಲ್ಲಾ ಮಂತ್ರಿಗಳಿದ್ದಾರೆ ಅವರೆಲ್ಲ ಕೂಡ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. 33 ಕ್ಷೇತ್ರದಲ್ಲಿ 25ಕ್ಕೂ ಹೆಚ್ಚು ಕ್ಷೇತ್ರದಲ್ಲಿ ನಮ್ಮ ಶಾಸಕರಿದ್ದಾರೆ. ಹಂಗಾಗಿ ಗೆಲ್ತಕ್ಕಂಥ ಎಲ್ಲ ಅವಕಾಶ ಇದೆ. ಅಂದರೆ ಅದು ನಮ್ಮ ಜೊತೆಗೆ ನೀವು ಕೈ ಜೋಡಿಸಿದ್ರೆ ನಮ್ಮ ಗೆಲುವಿಗೆ ಇನ್ನಷ್ಟು ಶಕ್ತಿ ಬರ್ತದೆ. ಉಷಾ ಮೇಡಮ್ ಅವ್ರನ್ನೂ ಕೂಡ ಈಗ ಅಲ್ಲೋಗಿ ಡಿಗ್ರಿ ಕಾಲೇಜಲ್ಲಿ ಮೀಟ್ ಮಾಡ್ತೀವಿ, ಅವ್ರನ್ನೂ ರಿಕ್ವೆಸ್ಟ್ ಮಾಡ್ತೀವಿ. ಅವರ ಹಸ್ಬೆಂಡ್ ನಮ್ಮ ಪಕ್ಷದವರೇ, ಗಂಗಾಧರ್ ಅವರು. ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದಾಗ ಅವ್ರನ್ನ ಉಪಾಧ್ಯಕ್ಷರು ಮಾಡಿದ್ದೆ, ಯಾರು ಮೇಡಮ್ ಅವರ ಹಸ್ಬೆಂಡ್ನ. ಹಂಗಾಗಿ ಅವರ ಫ್ಯಾಮಿಲಿ ಕಾಂಗ್ರೆಸ್ ಫ್ಯಾಮಿಲಿನೇ. ಅವರ ಅಣ್ಣ ಇದ್ದರು ಸೋಮಶೇಖರ್ ಅಂತ, ಕೋಲಾರ ನಗರಸಭೆ ಅಧ್ಯಕ್ಷರಾಗಿದ್ದರು. ಒಂದು ಕಾಲಕ್ಕೆ ಇಲ್ಲಿ ಕೋಲಾರದ MLAನೇ ಆಗ್ತಿದ್ರು ಅಂತ ಒಂದು ಇತ್ತು. ಆಮೇಲೆ ಅವ್ರು ಚಿಕ್ಕಮಂಗ್ಳೂರಿಗೆ ಕಾಫಿ ಪ್ಲಾಂಟ್ಸ್ ಇತ್ತು, ಹಂಗಾಗಿ ಅಲ್ಲಿ ಹೋಗಿದ್ರಿಂದ ಅವ್ರಿಗೆ ಅವಕಾಶ ತಪ್ಪಿತು. ಅಂಥ ಕುಟುಂಬದ ಹಿನ್ನೆಲೆ ಇರ್ತಕ್ಕಂಥ ಒಂದು ಸಂಸ್ಥೆ, ಅವ್ರು ನಡೆಸಿರ್ತಕ್ಕಂಥ ಸಂಸ್ಥೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀವಿ, ನೀವೆಲ್ಲ ನಿಮ್ಮ ಮೊದಲ ಪ್ರಾಶಸ್ತ್ಯ ಮತನ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ಅಂತ DT Srinivas ಅವ್ರು ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತೀವಿ.